हम जगन्नाथ भगवान की तुमको कथा सुनाते हैं, पावन कथा सुनाते हैं। विग्रह रूप में श्री हरि यहाँ पूजे जाते हैं, हम कथा सुनाते हैं।
ನಮಸ್ಕಾರ ಸ್ನೇಹಿತರೆ, ಇದು ಪುರಿ ಜಗನ್ನಾಥ ದೇವಾಲಯ, ಅಂದರೆ Odisha ರಾಜ್ಯದಲ್ಲಿರೋ ದೇವಸ್ಥಾನ ಇದು. ನಮ್ಮ ಪೂರ್ವ ಕರಾವಳಿ, ಆಂಧ್ರ ಪ್ರದೇಶ ನೆಕ್ಸ್ಟ್ ಬೇಡ Odisha, ಅಲ್ಲಿ ಪೂರ್ವ ಕರಾವಳಿಲಿ ಈ ಪುರಿ ಜಗನ್ನಾಥ ದೇವಸ್ಥಾನ ಇರೋದು. ಅದ್ಭುತ ವಾಸ್ತುಶಿಲ್ಪ ಇದು. ಹತ್ತನೇ ಶತಮಾನದಲ್ಲಿ ಕಟ್ಟಿರೋ ದೇವಸ್ಥಾನ ಅಂತ ಇದರ ಹಿಸ್ಟ್ರಿ ಹೇಳುತ್ತೆ. ನಮ್ಮ ವಿಜ್ಞಾನಕ್ಕೆ ಸವಾಲೆಸೆಯಂಥ ನಾನಾ ವಿಸ್ಮಯಗಳು ಈ ದೇವಸ್ಥಾನದಲ್ಲಿದೆ. ಈ ವಾಸ್ತುಶಿಲ್ಪ ಅಂತೂ ಅದ್ಭುತವಾಗಿದೆ. ಕೆತ್ ಕಲ್ಲು ಕೆತ್ತನೆ ಮಾಡಿರೋದು. ಒಳಗಡೆ ಮೊಬೈಲ್ ಅಲೋ ಇಲ್ಲ, ಮೊಬೈಲ್ ಅಲೋ ಇದ್ದಿದ್ರೆ ಎಲ್ಲ ವೀಡಿಯೋ ಮಾಡ್ಬೋದಾಗಿತ್ತು. ನಮ್ಮ ವಿಜ್ಞಾನಕ್ಕೆ ಸವಾಲು ಎಸೆಯುವಂಥ ನಾನಾ ವಿಸ್ಮಯಗಳು ಈ ದೇವಸ್ಥಾನದಲ್ಲಿ ಅಡಗಿದೆ. ಈ ಗೋಪುರ ಎಷ್ಟು ಉದ್ದ ಇದೆ ಅಂದರೆ ತುಂಬ ದೊಡ್ಡದಿದು. ಕಲ್ಲಲ್ಲೇ ಕಟ್ಟಿರೋದು ಗೋಪುರ ಇದು. ಅದು ಕೆತ್ತನೆ ಮಾಡಿ ಕಲ್ಲಲ್ಲಿ ಒಂದು ಲೈಟ್ ಕಂಬಗಳನ್ನ ಒಂದ್ರ ಮೇಲೆ ಒಂದು ಜೋಡಿಸಿದ್ರೆ ಒಂದು ಹತ್ತು ಲೈಟ್ ಕಂಬ ಜೋಡಿಸ್ಬೇಕು, ಅಷ್ಟು ಉದ್ದದ ಗೋಪುರ ಇದು. ಇಲ್ಲಿ ಮರದ ವಿಗ್ರಹಗಳಿದೆ, ಮರದ ದಿಮ್ಮೆಲಿ ಕೆತ್ತನೆ ಮಾಡಿರೋ ವಿಗ್ರಹಗಳು. ಶ್ರೀಕೃಷ್ಣ, ಬಲರಾಮ, ಸುಭದ್ರೆ ಈ ಮೂರು ವಿಗ್ರಹಗಳಿದೆ. ಈ ಮರದಿಂದ ಏನಕ್ಕೆ ಕೆತ್ತನೆ ಮಾಡಿದ್ದಾರೆ ಅಂದರೆ, ಒಮ್ಮ ಬೇಟೆಗಾರ ಒಬ್ಬ ದಟ್ಟಾರಣ್ಯದಲ್ಲಿ ಬೇಟೆಗೆ ಬಾಣ ಬಿಟ್ಟಾಗ ಆ ಬಾಣ ಮಿಸ್ ಆಗಿ ಶ್ರೀಕೃಷ್ಣನಿಗೆ ಬೀಳುತ್ತಂತೆ. ಆ ಶ್ರೀಕೃಷ್ಣ ಅಲ್ಲಿ ಸತ್ತೋಗ್ತಾರಂತೆ. ಆ ಶ್ರೀಕೃಷ್ಣನ ಜೀವಂತ ಹೃದಯನ ಆ ಬೇಟೆಗಾರ ಒಂದು ಮರದ ದಿಮ್ಮಿಲಿ ಮಡಗಿ ನದಿಲಿ ತೇಲಿ ಬಿಡ್ತಾನಂತೆ. ಆ ಊರಿನ ರಾಜನಿಗೆ ಆ ಶ್ರೀಕೃಷ್ಣ ಕನಸಲ್ಲಿ ಬಂದು, ನಾನು ಮರದ ದಿಮ್ಮಿಲಿದ್ದೀನಿ, ನನ್ನನ್ನು ತಗೊಂಡೋಗಿ ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ನನ್ನ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದಾಗ ಆ ರಾಜ ಅದನ್ನು ವಿಗ್ರಹನ ಮರದಲ್ಲಿ ಮರದ ವಿಗ್ರಹನ ಕೆತ್ತಿಸಿ ಅಲ್ಲಿ ದೇವಸ್ಥಾನ ಕಟ್ಸಿರೋದು ಅಂತ ಪ್ರತೀತಿ ಇರೋದಿಲ್ಲಿ. ಈಗಲೂ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಆ ಹಳೆ ವಿಗ್ರಹನ ರೀಪ್ಲೇಸ್ ಮಾಡ್ತಾರೆ. ಅಂದರೆ ಕಾಡಿಂದ ಹೊಸ ಮರ ತಗೊಂಬಂದು ವಿಗ್ರಹ ಕೆತ್ತಿ ಈ ಹಳೆ ವಿಗ್ರಹದಲ್ಲಿರೋ ಶ್ರೀಕೃಷ್ಣನ ಜೀವಂತ ಹೃದಯನ ಹೊಸ ವಿಗ್ರಹಕ್ಕೆ ಮರುಜೋಡಣೆ ಮಾಡ್ತಾರಂತೆ. ಆ ಮರುಜೋಡಣೆ ಮಾಡೋ ಪ್ರಕ್ರಿಯೆ ಹೇಗಿರುತ್ತಂದರೆ, ಒಬ್ಬ ಪ್ರಧಾನ ಅರ್ಚಕರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಇಡೀ ಊರದಲ್ಲ ಕರೆಂಟ್ ತೆಗೆಸಿ ಕತ್ತಲಲ್ಲಿ ಅರ್ಚಕರು ಹೋಗಿ ಮ ಅದೊಂದು ಹಳೆಯ ವಿಗ್ರಹದಲ್ಲಿರೋ ಹೃದಯನ ಮರುಜ ಈ ಹೊಸ ವಿಗ್ರಹಕ್ಕೆ ಮರುಜೋಡಣೆ ಮಾಡಿ ಬರ್ತಾರಂತೆ. ಇದೊಂದು ವಿಸ್ಮಯ. ಮತ್ತು ಇನ್ನೊಂದು ವಿಸ್ಮಯ ಏನಂದರೆ, ಈ ಗೋಪುರದ ಛಾಯೆ ಅಂದರೆ ಗೋಪುರದ ನೆರಳು ಭೂಮಿ ಭೂಮಿ ಮೇಲೆ ಬೀಳೋದಿಲ್ವಂತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಸೂರ್ಯ ಎತ್ತ ಕಡೆ ಯಾವ ಸೈಡ್ಗೆ ಹೋದ್ರೂ ಆ ನೆರಳು ಮಾತ್ರ ಭೂಮಿಗೆ ಬೀಳೋದಿಲ್ಲ. ಅದೊಂದು ವಿಸ್ಮಯ ಇಲ್ಲಿ. ಮತ್ತು ಮೂರನೇ ವಿಸ್ಮಯ ಏನಂದರೆ, ಇಲ್ಲಿ ಈ ಭಕ್ತಾದಿಗಳಿಗೆ ಪ್ರಸಾದ ಕೊಡ್ತಾರೆ, ಅನ್ನ ಅನ್ನದಾಸೋಹ ಇದೆ ಇಲ್ಲಿ. ಆ ಅನ್ನದಾಸೋಹದನ್ನು ಪ್ರತಿದಿನವೂ ಹೊಸ ಮಡಿಕೆಯಲ್ಲೇ ಮಾಡ್ತಾರಂತೆ. ಮಣ್ಣಿನ ಮಡಿಕೆಯಲ್ಲಿ ಇವರು ಪ್ರಸಾದ ಬೇಯಿಸೋದು. ಆ ಬೇಯಿಸೋ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಒಂದು ಮಡಿಕೆ ಮೇಲೆ ಇನ್ನೊಂದು, ಅದ್ರ ಮೇಲೆ ಇನ್ನೊಂದು, ಅದ್ರ ಮೇಲೆ ಇನ್ನೊಂದು, ಈ ಥರ ಏಳು ಮಡಿಕೆ ಜೋಡಿಸಿ ಕೆಳಗಡೆ ಬೆಂಕಿ ಹಾಕ್ತಾರಂತೆ. ಮೊದಲು ಬೇಯೋದು ಟಾಪಲ್ಲಿರೋ ಮಡಿಕೆಯಲ್ಲಿ ಅನ್ನ ಬೇಯುತ್ತಂತೆ, ನೆಕ್ಸ್ಟು ಅದ್ರ ಕೆಳಗಡೆದು, ನೆಕ್ಸ್ಟ್ ಅದ್ರ ಕೆಳಗಡೆದು, ಈ ರೀತಿ ಬೇಯುತ್ತಂತೆ.
ಎಷ್ಟೇ ಕಡಿಮೆ ಬೇಯಿಸಿದ್ರು ಬರೋ ಭಕ್ತಾದಿಗಳಿಗೆ ಯಾವತ್ತೂ ಪ್ರಸಾದ ಸಾಕಾಗ್ಲಿಲ್ಲ ಅನ್ನೋ ಥರದಲ್ಲಿ ಇಲ್ವಂತೆ. ನೋಡಿ, ಪ್ರತಿದಿನನೂ ಮಡಿಕೆಗಳು ಹೋಗ್ತಾ ಇರ್ತವೆ ಈ ದೇವಸ್ಥಾನಕ್ಕೆ. ಹೊಸ ಮಡಿಕೆಲೇನ ಅನ್ನ ಬೇಯಿಸ್ತಾರೆ. ಇದೊಂದು ವಿಸ್ಮಯ ಈ ದೇವಸ್ಥಾನದ್ದು. ಇವೆಲ್ಲದಕ್ಕೆ ಇವೆಲ್ಲದಕ್ಕಿಂತ ಮುಖ್ಯ ಆಕರ್ಷಣೆ ಈ ದೇವಸ್ಥಾನದಲ್ಲಿ ಏನಂದರೆ, ಆ ಗೋಪುರದ ಮೇಲ್ಗಡೆಗೆ ಒಂದು ಚಕ್ರ ಇದೆ. ಆ ಚಕ್ರದ ಮೇಲೆ ಪ್ರತಿದಿನನೂ ಬಾವುಟ ಹಾರಿಸ್ತಾರೆ ಇಲ್ಲಿ. ಬಾವುಟನ ಪ್ರತಿದಿನ ನಿನ್ನೆ ಬಾವುಟನ ತೆಗೆದು ಇವತ್ತು ಹೊಸ ಬಾವುಟ ಹಾಕೋದು, ಇವತ್ತನ್ನು ತೆಗೆದು ನಾಳೆಗೆ ಬೇರೆ ಹಾಕೋದು, ಈ ರೀತಿ. ಆ ಚಕ್ರ ನೋಡೋದಕ್ಕೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ವಾಸ್ತವವಾಗಿ ತುಂಬ ದೊಡ್ಡ ಚಕ್ರ ಅದು. ಈ ಶ್ರೀಕೃಷ್ಣನ ಕೈಲಿರೋ ಸುದರ್ಶನ ಚಕ್ರ ಅಂತ ಅದು. ಇದು ಶ್ರೀಕೃಷ್ಣನ ಕೈಲಿರೋ ಸುದರ್ಶನ ಚಕ್ರ ಅಂತ ಇದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ, ಪ್ರತಿದಿನವೂ ಒಬ್ಬ ವ್ಯಕ್ತಿ ಮೇಲೆ ಹೋಗಿ ನಿನ್ನೆ ಕಟ್ಟಿರೋ ಬಾವುಟನ ಇವತ್ತು ಇಳಿಸಿ ಹೊಸ ಬಾವುಟ ಕಟ್ತಾನೆ, ಇವತ್ತೊಂದನ್ನ ನಾಳೆ ಬಿಚ್ಚಿ ಕಟ್ತಾರೆ. ಅದು ಅದು ಪ್ರತೀತಿ ಅಂತ. ಅದು ಒಂದು ಮಿಸ್ ಆಯ್ತಂದ್ರೆ, ಒಂದು ದಿನ ಅದನ್ನ ಚೇಂಜ್ ಮಾಡೋದು ಮಿಸ್ ಆಯ್ತಂದ್ರೆ ಹನ್ನೆರಡು ವರ್ಷ ದೇವಸ್ಥಾನ ಬಾಗ್ಲಾಕ್ಬೇಕು ಅನ್ನೋ ಒಂದು ಪ್ರತೀತಿಯಲ್ಲಿ. ನೋಡಿ, ಆ ಶ್ರೀಕೃಷ್ಣನ ಕೈಲಿರೋ ಸುದರ್ಶನ ಚಕ್ರ ಅಂತ ಹೇಳ್ತಾರೆ. ಆ ವ್ಯಕ್ತಿ ಎಷ್ಟು ಸಣ್ಣ ಕಾಣ್ತಾನೆ ಆ ಚಕ್ರದ ಮೇಲ್ಗಡೆ, ಇದೊಂದು ವಿಶೇಷ ಇಲ್ಲಿ. ಆಮೇಲೆ ಇನ್ನೊಂದು ವಿಸ್ಮಯ ಏನಂದ್ರೆ, ಇಲ್ಲಿ ಈ ಬಾವುಟ ಹಾರಾಡೋ ಟೈಮು ಹಾರಾಡೋದು ಗಾಳಿ ಎತ್ಕಡೆ ಬರುತ್ತೋ ಅದು ವಿರುದ್ಧ ದಿಕ್ಕಲ್ಲಿ ಹಾರಾಡುತ್ತಂತೆ. ಇದು ಗಾಳಿ ಎತ್ಕಡೆ ಬೀಸುತ್ತೋ ಅದು ವಿರುದ್ಧ ದಿಕ್ಕಲ್ಲಿ ಬಾವುಟ ಹಾರಾಡೋದು, ಇದೊಂದು ವಿಸ್ಮಯ ಇಲ್ಲಿ. ಆಮೇಲೆ ಈ ದೇವಸ್ಥಾನದಲ್ಲಿ ಕೈ ಮುಗಿದು ಈ ಕೈನ ಎರಡು ಕಡೆಗೂ ಚಾಚಿ ದೇವರ ಹತ್ರ ಬೇಡಬೇಕಂತ ಆಯ್ತಾ. ಕೈ ಮುಗಿದು ಜೋಡಿಸಿ ಬೇಡಬಾರ್ದಂತೆ, ಕೈನ ಹಿಂಗೆ ಅಗಲಿಸಿ ದೇವ್ರನ್ನ ಬೇಡಬೇಕು. ಇದೊಂದು ವಿಶೇಷ ಇಲ್ಲಿ. ಈ ರೀತಿ ನಾನಾ ವಿಸ್ಮಯಗಳನ್ನ ಒಂದು ತುಂಬಿಕೊಂಡಿರೋ ದೇವಸ್ಥಾನ ತುಂಬ ವಿಶಾಲ ದೇವಸ್ಥಾನ ಇದು, ತುಂಬ ದೊಡ್ಡ ದೇವಸ್ಥಾನ. ಸಾವಿರಾರು ವರ್ಷಗಳ ಹಿಂದೆನೇ ಈ ಮಟ್ಟ ಕಟ್ಟಿದ್ದಾರೆ ಅಂದರೆ ಅದನ್ನೆಲ್ಲ ನಾವು ನೋಡ್ತಾ ಇದೀವಿ ಅಂದಾಗ ನಮ್ಮ ಭಾರತ ದೇಶದಲ್ಲಿ ನಾವು ಪುಣ್ಯವಂತರು. ಇದನ್ನು ನಾವು ಮುಂದಿನ ಪೀಳಿಗೆಗೂ ಇದನ್ನು ಬಿಟ್ಟು ಹೋಗ್ಬೇಕು ಇದನ್ನು. ಯಾಕಂದರೆ ಮತ್ತೆ ಕಟ್ಟೋಕ್ಕಾಗೋದಿಲ್ಲ ಇಂಥ ದೇವಸ್ಥಾನಗಳು. ಸಾವಿರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಕೊಂಡ್ರು ಕಟ್ಟೋಕ್ಕಾಗೋದಿಲ್ಲ. ಅದು ಈಗಿನ ರಾಜಕೀಯ ವ್ಯವಸ್ಥೆಯಲ್ಲಿ, ಈಗಿನ ಜನಗಳ ಮನಸ್ಥಿತಿಯಲ್ಲಿ ನಾವು ಇವುಗಳೆಲ್ಲ ಕಟ್ಟೋಕ್ಕಾಗೋದಿಲ್ಲ. ನಾವು ಇದನ್ನೆಲ್ಲ ನೋಡ್ತಾ ಇರೋದೇ ನಮ್ಮ ಪುಣ್ಯ. ಇದನ್ನು ಮುಂದಿನ ಪೀಳಿಗೆಗೂ ನಾವು ಇದನ್ನೇನು ಹಾಳು ಮಾಡದೆ ಬಿಟ್ಟು ಹೋಗಬೇಕು ಅನ್ನೋದೇ ನನ್ನ ಆಸೆ. ಬಾಯ್.